या कुन्देन्दुतुषारहारधवला। या कुन्देन्दुतुषारहारधवला। या शुभ्रवस्त्रावृता। या वीणावरदण्डमण्डितकरा।
शुक्लां ब्रह्मविचारसार परमा आद्यां जगद्व्यापिनीं वीणापुस्तकधारिणीम् अभयदां जाड्यान्धकारापहा।
ಎಲ್ರಿಗೂ ನಮಸ್ಕಾರ. ಪೂಜ್ಯ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, Rashtrotthana Parishat 1965ರಲ್ಲಿ ಬೆಂಗಳೂರಿನಲ್ಲಿ ಪ್ರಾರಂಭ ಆಯಿತು. ಸಮಾಜದಲ್ಲಿ ಒಂದು ಜಾಗೃತಿಯನ್ನು ನಿರ್ಮಾಣ ಮಾಡಬೇಕು, ವ್ಯಕ್ತಿ ನಿರ್ಮಾಣ ಮಾಡಬೇಕು, ಅದರಿಂದ ರಾಷ್ಟ್ರದ ಉನ್ನತಿ ಆಗಬೇಕು, ರಾಷ್ಟ್ರೋತ್ಥಾನ ಆಗಬೇಕು, ರಾಷ್ಟ್ರದ ಉತ್ಥಾನ ಆಗಬೇಕು. ಈ ಹಿನ್ನೆಲೆಯಲ್ಲಿ ಸಂಸ್ಥೆ ಪ್ರಾರಂಭ ಆಯಿತು. 60 ವರ್ಷ ನಿರಂತರವಾಗಿ ಸಮಾಜದ ಬೇರೆ ಬೇರೆ ಚಟುವಟಿಕೆಗಳ ಮುಖಾಂತರ ಇವತ್ತು ರಾಷ್ಟ್ರೋತ್ಥಾನ ಸಮಾಜದಲ್ಲಿ ಗುರುತಿಸುವಂತಹ ಒಂದು ಸಂಸ್ಥೆಯಾಗಿ ಬೆಳೀತಾ ಇದೆ. ಇದಕ್ಕೆ ಬಹಳ ಪ್ರಮುಖವಾದಂಥ ಕಾರಣ ರಾಷ್ಟ್ರೋತ್ಥಾನದ ಮೊದಲು ಪ್ರಾರಂಭವಾದಂತಹ ಚಟುವಟಿಕೆ ರಾಷ್ಟ್ರೋತ್ಥಾನ ಸಾಹಿತ್ಯ. ರಾಷ್ಟ್ರೋತ್ಥಾನ ಸಾಹಿತ್ಯ ಸಮಾಜದಲ್ಲಿ ಒಂದು ಜಾಗೃತಿಯನ್ನು ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಪರಂಪರೆ ಬಗ್ಗೆ, ನಮ್ಮ ನೈಜ ಇತಿಹಾಸದ ಬಗ್ಗೆ, ಮಹಾಪುರುಷರ ಜೀವನ ಚರಿತ್ರೆ ಬಗ್ಗೆ, ಈ ರೀತಿಯ ಅನೇಕ ಪುಸ್ತಕಗಳನ್ನು ಸಮಾಜಕ್ಕೆ ಕೊಡುವುದರ ಮುಖಾಂತರ ಸಮಾಜದಲ್ಲಿ ಒಂದು ಜಾಗೃತಿಯನ್ನು ನಿರ್ಮಾಣ ಮಾಡಿದೆ. ನಾನು ಈ ಸಂದರ್ಭದಲ್ಲಿ ಒಂದು ಉಲ್ಲೇಖನೀಯ ಸಂಗತಿ ಅಂದರೆ, ಅನೇಕ ಕ್ರಾಂತಿಕಾರಿಗಳ ಜೀವನ ಅಥವಾ ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ಮಹಾಪುರುಷರ ಪರಿಚಯ ಪ್ರಾಯಶಃ ಕರ್ನಾಟಕದ ಜನತೆಗೆ ಕನ್ನಡದಲ್ಲಿ ಕೊಟ್ಟಿದ್ದಾರೆ, ಮೊಟ್ಟ ಮೊದಲಾಗಿ ಕೊಟ್ಟಿದ್ದಾರೆ ಅಂದರೆ ಅದು ರಾಷ್ಟ್ರೋತ್ಥಾನದ ಸಾಹಿತ್ಯ. ಚಂದ್ರಶೇಖರ್ ಆಜಾದ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ವಾಸುದೇವ ಬಲವಂತ ಫಡ್ಕೆ ಇರ್ಬೋದು, ಸ್ವಾತಂತ್ರ್ಯ ವೀರ ಸಾವರ್ಕರ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ರು ಇರ್ಬೋದು, ಈ ರೀತಿಯ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯವನ್ನು ಸಮಾಜಕ್ಕೆ ಕೊಟ್ಟಿತ್ತು. ಅದೇ ರೀತಿ ಸ್ವಾತಂತ್ರ್ಯ ಅಂದರೆ ಯಾವ ರೀತಿಯಲ್ಲಿ ನಮ್ಮ ದೇಶಕ್ಕೆ ಈ ಸ್ವಾತಂತ್ರ್ಯ ಬಂತು, ಇದರ ವಿವಿಧ ಮಜಲುಗಳನ್ನು ಸಮಾಜಕ್ಕೆ ಪರಿಚಯ ಮಾಡುವ ಕೆಲಸವನ್ನು ನಾವು ಮಾಡ್ತಾ ಬಂದ್ವಿ. ನಂತರ ಜೀವನ ಮೌಲ್ಯಗಳನ್ನು ಸಣ್ಣ ಸಣ್ಣ ನಿದರ್ಶನಗಳ ಮುಖಾಂತರ, ಘಟನೆಗಳ ಮುಖಾಂತರ ಉದಾಹರಣೆಗೆ, ಇಲ್ಲೆಲ್ಲ ಜಾಸ್ತಿ ಮಕ್ಕಳಿರೋದ್ರಿಂದ ನಾನು ಒಂದು ಸ್ವಲ್ಪ ಅದನ್ನು ಹೇಳಬೇಕು ಅಂತ ಅನಿಸುತ್ತೆ ನನಗೆ. ಒಮ್ಮೆ ಕಾಲೇಜ್ ವಿದ್ಯಾರ್ಥಿಗಳು ಹೀಗೆ ವಿನೋದಕ್ಕೋಸ್ಕರ ಒಂದಷ್ಟು ಜನ ಹೋಗ್ತಾ ಇದ್ರು. ದಾರಿಯಲ್ಲಿ ಒಬ್ಬ ತಾತ ಮಾವಿನ ಸಸಿಯನ್ನ ಗದ್ದೆ ಬದಿಯಲ್ಲಿ ನಡ್ತಾ ಇದ್ದ. ತಕ್ಷಣ ಈ ಕಾಲೇಜ್ ವಿದ್ಯಾರ್ಥಿಗಳಿಗೆ ಒಂಥರ ಕುತೂಹಲ ಆಗಿ ಆ ತಾತನ ಕೇಳ್ತಾರೆ, ತಾತ ಏನ್ ಮಾಡ್ತಾ ಇದ್ದೀರಿ ಅಂತ. ತಾತ ಹೇಳ್ತಾನೆ, ನಾನು ಮಾವಿನ ಸಸಿಯನ್ನ ನೆಡ್ತಾ ಇದ್ದೇನೆ. ತಕ್ಷಣ ಹುಡುಗರು ಹೇಳಿದ್ರು, ಯಾಕೆ ತಾತ, ಇದಿನ್ನು ನೀವು ಹಣ್ಣನ್ನು ಮುದುಕಾಗ್ಬಿಟ್ಟಿದ್ದೀರಾ, ಇವತ್ತು ನಾಳೆ ಗೊಟಕ್ಕಾಗ್ತೀರಾ. ಕಾಲೇಜ್ ವಿದ್ಯಾರ್ಥಿಗಳು ಮಾತಾಡಿದ್ದು, ನಂದಲ್ಲ ಅದು ಶಬ್ದ. ಹಾಗಾಗಿ ಇದರಲ್ಲಿ ಇನ್ನು ಮರ ಆಗಿ ಹಣ್ಣು ತಿನ್ಲಿಕ್ಕೆ ನೀವು ಇರ್ತೀರಾ ಅಂತ. ತಾತ ಏನ್ ಹೇಳ್ಬೇಕು, ತಕ್ಷಣ ಒಂದೇ ಶಬ್ದದಲ್ಲಿ ಹೇಳ್ತಾನೆ, ನನ್ಗಲ್ಲಪ್ಪ ಇದು ನಿಮ್ಗೆ ಅಂತ. ಬ್ಲಡ್ ಬ್ಯಾಂಕ್ ಇದೆ, ಥೆಲಸಿಮಿಯಾ ಅಂತ ಒಂದು ಕಾಯಿಲೆ ಇದೆ, ಬಹಳ ಅಪರೂಪದ ಕಾಯಿಲೆ ಅದು. ಆದರೆ ಒಂದು ಸಲ ಆ ಕಾಯಿಲೆ ಮಗುವಿಗೆ ಬಂದ್ರೆ ಜೀವನದುದ್ದಕ್ಕೂ ರಕ್ತವನ್ನ ತಗೋಬೇಕು. ರಕ್ತದಲ್ಲಿ ಕೆಂಪು ರಕ್ತ ಕಣಗಳ ಕೊರತೆಯಿಂದಾಗಿ ಅದು ಸಮಸ್ಯೆ ಆಗುತ್ತೆ. ಈ ಥೆಲಸಿಮಿಯಾ ಕಾಯಿಲೆಗೆ ನಾವು 2011ರಿಂದ ಉಚಿತವಾಗಿ ಬ್ಲಡ್ ಕೊಡ್ತಾ ಇದ್ವಿ. ಆಮೇಲೆ ನಂತರ ಯೋಚನೆ ಮಾಡಿದ್ವಿ, ಈ ಡೇ ಕೇರ್ ಸೆಂಟರ್ ಅಂತ ಮಾಡಿ ನಾವೇ ಈಗ 400 ಮಕ್ಕಳಿಗೆ ತಿಂಗಳಿಗೆ ಉಚಿತವಾಗಿ ಬ್ಲಡ್ ಟ್ರಾನ್ಸ್ಮಿಷನ್ನು, ಅವರು ಬೆಳಿಗ್ಗೆ ಬೇರೆ ಬೇರೆ ಊರಿಂದ ಬಂದವರಿಗೆ ವಸತಿ ವ್ಯವಸ್ಥೆ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಹೋಗುವಾಗ ಅವರಿಗೆ ಪಾನೀಯ ಕೊಟ್ಟು ಮಕ್ಕಳನ್ನ ಈ ಟ್ರಾನ್ಸ್ಮಿಷನ್ ಮಾಡಿ ಕಳಿಸ್ತೀವಿ. ಯಾವುದೇ ಶುಲ್ಕ ಇಲ್ಲ, ನಿಶುಲ್ಕವಾಗಿ ಇದನ್ನು ಮಾಡ್ತೀವಿ. ನಾನು ಸೇವಾವಸ್ಥೆ ಕೆಲಸ ಹೇಳಿದೆ, ನಿಶುಲ್ಕವಾಗಿ ಮಾಡ್ತಿದ್ವಿ. ಸಾಧನ, ತಪಸ್ಸು ಯಾವುದೇ ಶುಲ್ಕ ಇಲ್ಲ. ಈ ರೀತಿ ಅನೇಕ ಸೇವಾ ಚಟುವಟಿಕೆಗಳನ್ನು ಮಾಡ್ತಾ ಶಿಕ್ಷಣ ಕ್ಷೇತ್ರಕ್ಕೆ ನಾವು 1972ನೇ ಇಸ್ವಿನಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ನಾವು ನಮ್ಮ ಕಾರ್ಯ ಪ್ರಾರಂಭ ಮಾಡಿದ್ವಿ. ಆರ್ಥಿಕವಾಗಿ ಅನುಕೂಲವಲ್ಲದವರ ಸಾಮಾನ್ಯ ವರ್ಗದ ಜನರಿಗೆ ಈ ಒಂದು ಶಾಲೆಯನ್ನು ನಾವು ಪ್ರಾರಂಭ ಮಾಡಿ ಒಂದು ಸಂತೋಷದ ಸಂಗತಿ ಹೇಳ್ತೇನೆ. ಹಗರಿಬೊಮ್ಮನಹಳ್ಳಿ ನಮ್ಮ ಶಾಲೆಯಿಂದ ಇಬ್ಬರು IAS officer ಆಗಿದ್ದಾರೆ, ಒಬ್ಬರು IRS officer ಆಗಿದ್ದಾರೆ, ಅನೇಕ ಪೊಲೀಸ್ ಅಧಿಕಾರಿಗಳಾಗಿದ್ದಾರೆ, ಒಬ್ಬರು ಸ್ವಾಮಿಗಳೂ ಆಗಿದ್ದಾರೆ, ಸನ್ಯಾಸಿಗಳೂ ಆಗಿದ್ದಾರೆ. ಈ ರೀತಿಯ ಶಿಕ್ಷಣವನ್ನ, ಶಿಕ್ಷಣ ಜೊತೆಗೆ ಮೌಲ್ಯವನ್ನು ಕೊಡುವಂತಹ ಹಗರಿಬೊಮ್ಮನಹಳ್ಳಿ ಶಾಲೆ ನಂತರ ಇಡೀ ರಾಜ್ಯದಲ್ಲಿ ಇವತ್ತು 9 ಶಾಲೆಗಳು ಇದು ಸೇರಿ ಏನು Rashtrotthana ವಿದ್ಯಾಲಯ ನಾವು ಇವತ್ತು ಕಟ್ಟಡದ ಲೋಕಾರ್ಪಣೆ ಮಾಡಿದ್ವಿ, 9 ಶಾಲೆ ಇದೆ. CBSE 17 ಶಾಲೆ ಇದೆ. ಈ ಒಟ್ಟು 25,000 ವಿದ್ಯಾರ್ಥಿಗಳು ನಮ್ಮ ಶಿಕ್ಷಣದಲ್ಲಿ ಶಿಕ್ಷಣ ಸಂಕುಲದಲ್ಲಿ ಓದ್ತಾ ಇದ್ದಾರೆ.
Respected Swamiji, respected dignitaries on the dais, respected Principal Ma'am, students, teachers, and my dear friends. It's a great privilege given to me by my organization to represent ONGC in the inauguration program of this school. I am feeling proud that I have visited this premises. During the morning session, we went through the school building, and I must thank Rashtrotthana Parishat for making such a beautiful building in their premises. As I have been informed that there are 11 classrooms on the ground floor, 10 on the first floor, and more classrooms I expect are going to come in the near future, along with various science labs. I believe that this school is going to be a place, a learning place for all the children of the vicinity.
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲದಿಯೆಡೆಗೆ ಸಲಿಲವಾಗಿ ಹರಿಯುವ. ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲದಿಯೆಡೆಗೆ ಸಲಿಲವಾಗಿ ಹರಿಯುವ. ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ.
Rashtrotthana ವಿದ್ಯಾಲಯ ಮಮ್ಮಿಗಟ್ಟಿಯ ನೂತನ ಕಟ್ಟಡದ ಲೋಕಾರ್ಪಣಾ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಸಿದ್ಧ ಶಿವಯೋಗ ಸ್ವಾಮಿಗಳ ಚರಣಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪ್ರಾಯಶಃ ಇವತ್ತು ಮಮ್ಮಿಗಟ್ಟಿಯ ಶಾಲೆಯ ಮಕ್ಕಳ ಅನೇಕ ದಿನಗಳ ಒಂದು ಕನಸು ನನಸಾಗಿದೆ. ಶಾಲೆ ಪ್ರಾರಂಭ ಆಗಾಯಿತು, ನಾವೊಂದು ಸಣ್ಣ ಶೆಡ್ನಲ್ಲಿ ಇದ್ವಿ. ಇವತ್ತಿನಿಂದ ನಾವು ಭವ್ಯವಾದಂಥ ಕಟ್ಟಡದಲ್ಲಿ ಕೂತು ನಮ್ಮ ವಿದ್ಯಾಭ್ಯಾಸ ಮುಂದುವರಿಸೋರಿದ್ದೀವಿ. ಆದರೆ ಕೇವಲ ಕಟ್ಟಡ ಚೆನ್ನಾಗಾದ ಮಾತ್ರಕ್ಕೆ ನಮ್ಮ ವಿಕಾಸ ಆಗತ್ತೆ ಅಂತಿಲ್ಲ. ಒಂದು ಮಾತಿದೆ, you can't improve your daughter's grammar by giving a new fountain pen. ಕೇವಲ ಒಂದು ಹೊಸ ಫೌಂಟನ್ ಪೆನ್ ಕೊಟ್ಟ ಮಾತ್ರಕ್ಕೆ ವ್ಯಾಕರಣ ಸುದ್ದಿ ಆಗತ್ತಂತೇನಿಲ್ಲ.
ನಮ್ಮ ಈ ಶಾಲೆಯ ಮಕ್ಕಳದು ಮತ್ತು ಶಿಕ್ಷಕರದು ಮತ್ತು ಪಾಲಕರ ಜವಾಬ್ದಾರಿ ಜಾಸ್ತಿ ಆಗಿದೆ. ಈಗ Rashtrotthana Parishat ಶಾಲೆ ಪ್ರಾರಂಭ ಮಾಡಿರೋದು ಅನೇಕ ಶಾಲೆಗಳ ಪೈಕಿ ಒಂದು ಶಾಲೆ ಆಗಬೇಕು ಅಂತಲ್ಲ. Rashtrotthana Parishat ಒಂದು ವಿಶೇಷ ವಿಚಾರಧಾರೆಯಿಂದ ಕೆಲಸ ಮಾಡಿದಂಥ ಒಂದು ಸಂಸ್ಥೆ. ಆ ವಿಚಾರ ಏನು ಅಂದರೆ, ಈ ಒಂದು ಶ್ರೇಷ್ಠ ರಾಷ್ಟ್ರದ ಭಾವಿ ಭವಿಷ್ಯದ ಮಕ್ಕಳು ಈ ದೇಶಕ್ಕೆ ಆಸ್ತಿ ಆಗಬೇಕು ಅನ್ನುವಂಥ ಕಾರಣದಿಂದ ಇದು ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಮಕ್ಕಳಿಗೆ ಮೊದಲೇ ಸಂಸ್ಕಾರ ಸಿಗೋದೆಲ್ಲಿ? ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಹೆಂಗೆ ನಡೆಸ್ಕೋತೀವಿ ನಾವು? ಅದಕ್ಕೊಬ್ರು ಸಂತರು ಹೇಳಿದ್ರು, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಿ ಅಂತ. ಅದಕ್ಕೆ ಇಲ್ಲಿ ಕೂತಂತ ಪಾಲಕರನ್ನು ವಿನಂತಿ ಮಾಡೋದು ಇಷ್ಟೇನೆ, ನಮ್ಮ ಮಕ್ಕಳಿಗೆ ನಮ್ಮ ಮನೆಯ ಆಸ್ತಿ ಆಗೋ ಥರ ನಾವು ಮಾಡಬೇಕು. ಎರಡನೇದು ಶಾಲೆ. ಶಾಲೆಯಲ್ಲೇ ಜ್ಞಾನ ವೃದ್ಧಿ ಆಗತ್ತೆ, ಜ್ಞಾನ ಬೆಳಿಬೇಕು ಅಂತ ಅಪೇಕ್ಷೆ ಇದೆ, ಜೀವನ ಶಿಕ್ಷಣ ಶಾಲೆಯಲ್ಲಿ ಸಿಗತ್ತೆ. ಆದರೆ ದುರ್ದೈವದಿಂದ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷ್ ದೇಶಕ್ಕೆ ಬರೋ ಮುಂಚೆ ನಮ್ಮ ದೇಶದಲ್ಲಿ ಶಿಕ್ಷಣ ಪದ್ಧತಿ ಇತ್ತು. ಅದರ ಮೂಲಕ ಏನು ಉದಾತ್ತ ಅಂತ ಒಂದು ಶಿಕ್ಷಣ ಸಿಕ್ತಿತ್ತು, ಅದರಿಂದ ಒಂದು ಶ್ರೇಷ್ಠ ಗುಣಗಳ ನಿರ್ಮಾಣ ಆಗ್ತಿದ್ದು. ಅದರಿಂದ ನಾವು ವಂಚಿತರಾದ್ವಿ. ಯಾವಾಗ ಈ ದೇಶಕ್ಕೆ ಬ್ರಿಟಿಷರು ವ್ಯಾಪಾರ ಮಾಡ್ಲಿಕ್ಕಂತ ಬಂದ್ರು, ಅವ್ರು ಬಂದಿದ್ದ ತಕ್ಕಡಿ ಹಿಡ್ಕೊಂಡು. ಯಾಕಂದ್ರೆ ಇಂಗ್ಲೆಂಡ್ ಬಹಳ ಬಡ ಬಡ ದೇಶ, ಅಲ್ಲಿ ಕಲ್ಲಿದ್ದಲು ಸಿಕ್ಬಿಟ್ರೆ ಏನು ಸಿಗ್ತಿರ್ಲಿಲ್ಲ ಅವರಿಗೆ, ಹೊಟ್ಟೆಗೆ ಸಾಕಾಗ್ತಿರ್ಲಿಲ್ಲ. ಅದಕ್ಕೆ Bharat ಶ್ರೀಮಂತ ದೇಶ ಇದೆ, ಭಾರತಕ್ಕೆ ಹೋಗಿ ಒಂದಿಷ್ಟು ವ್ಯಾಪಾರ ಮಾಡೋಣ ಅಂತ ತಕ್ಕಡಿ ಹಿಡ್ಕೊಂಡು ಈ ದೇಶಕ್ಕೆ ಬಂದರು. ಅವರ ಹತ್ರ ಬಂಡವಾಳನೂ ಇರಲಿಲ್ಲ. ಆದರೆ ವ್ಯಾಪಾರ ಮಾಡ್ತಾ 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 ಅವ್ರಿಗೆ ಅನ್ನಿಸ್ತು, ನಾವಿಲ್ಲಿ ರಾಜ್ಯ ಆಳಬಹುದು ಅಂತ ಸೈನ್ಯ ಕಟ್ಟಿದ್ರು. 1752ರ ಪ್ಲಾಸಿ ಯುದ್ಧ ಆಯಿತು. ಆ ಯುದ್ಧದಲ್ಲಿ ನಾವು ಸೋತ್ವಿ. ಅಲ್ಲಿಂದ ಬ್ರಿಟಿಷರ ಆಡಳಿತ ಇಲ್ಲಿ ಪ್ರಾರಂಭ ಆಯಿತು.
ಆದ್ರೆ ಅದ್ರ ಮುಂಚೆ ಸುಮಾರು 700-800 ವರ್ಷ ಈ ದೇಶದಲ್ಲಿ ಮುಸಲ್ಮಾನ್ ರಾಜ್ಯ ಆಳಿದ್ರು. ಆದ್ರೆ 700 ವರ್ಷ ಮುಸಲ್ಮಾನ್ ರಾಜ್ಯ ಆಳಿದ್ರು ಸಹಿತ ಯಾವುದೇ ಮುಸಲ್ಮಾನ್ ರಾಜನಿಗೆ ಶಾಂತವಾಗಿ ಒಂದ್ ದಿವಸ ನಿದ್ದೆ ಮಾಡ್ಲಿಕ್ಕೆ ಸಮಾಜ ಬಿಟ್ಟಿರ್ಲಿಲ್ಲ. ಇಷ್ಟು ಅನನ್ಯ ಅತ್ಯಾಚಾರ ಮಾಡಿದ್ರು. ಪ್ರಾಯಶಃ ಇತ್ತೀಚೆಗೆ ಒಂದು ಛಾವಾ ಅಂತ ಒಂದು ಸಿನಿಮಾ ಬಂದಿದೆ, ನಿಮ್ ಪೈಕಿ ಯಾರು ನೋಡಿದಾರಲ್ಲ ಗೊತ್ತಿಲ್ಲ. ಆ ಒಂದು ಸಿನಿಮಾದಲ್ಲಿ ಏನ್ ಅತ್ಯಾಚಾರ ಮಾಡಿದ್ದ ಔರಂಗಜೇಬ್ ಅನ್ನೋದು ಪ್ರತ್ಯಕ್ಷ ನಿದರ್ಶನ ಇದೆ. ಇಂಥ ಅತ್ಯಾಚಾರ ಮಾಡಿದಾಗ್ಲೂ ಸಹಿತ ಈ ಸಮಾಜ ಬಗ್ಲಿಲ್ಲ, ಪುನಃ ತಲೆ ಎತ್ಕೊಂಡು ನಿಂತ್ಕೊಳ್ತು. ಮತ್ತೆ ಆಮೇಲೆ ಬ್ರಿಟಿಷರು ಬಂದ್ರು, ಬ್ರಿಟಿಷರು ನಮ್ಮ ಗುಲಾಮರನ್ನ ಮಾಡಿದ್ರು. ಆದರೂ ಸಹಿತ ನಮ್ಮ ಸಮಾಜ ಬ್ರಿಟಿಷರ ವಿರುದ್ಧ ಕತ್ತಿ ಮಸಿತು. ಇದೇ ಪಕ್ಕದ ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮ 1824ನೇ ಇಸ್ವಿಯಲ್ಲಿ ಸಣ್ಣದಾದಂಥ ಸಂಸ್ಥಾನ ಇತ್ತು, ಆದ್ರೆ ಹೆದರಲಿಲ್ಲ. ಬ್ರಿಟಿಷರ ವಿರುದ್ಧ ಕತ್ತಿ ಮಸದ್ಲು, ಬ್ರಿಟಿಷರು ಸೋಲ್ಸಿದ್ಲು, ಥ್ಯಾಕ್ರೆಯನ್ನ ಕತ್ತರಿಸಿದ್ಲು. ಇಂತಹ ಸಂಸ್ಕಾರ ಸಿಗೋಬೇಕು ಅನ್ನೋ ಕಾರಣಕ್ಕೆ ಶಾಲೆಗಳನ್ನು ಶುರು ಮಾಡಿದ್ದೀವಿ. ಇವತ್ತು ದೊಡ್ಡ ಕಟ್ಟಡ ಆಗಿದೆ. ನಾನು ಆಗ್ಲೇ ಹೇಳಿದೆ, ಕೇವಲ ಕಟ್ಟಡ ಆದ ಮಾತ್ರಕ್ಕೆ ಶಿಕ್ಷಣ ಆಗದೆ ನಮ್ಮ ದೇಶದಲ್ಲಿ ಕಟ್ಟಡ ಕಡಿಮೆ ಇಲ್ಲ. ಇದಕ್ಕೂ ಭವ್ಯವಾದ ಕಟ್ಟಡ ಕಟ್ಟುವಂತಹ ಸಂಸ್ಥೆಗಳಿದ್ದಾವೆ. ನಾನೊಂದ್ಸಲ ಒಂದು ದೊಡ್ಡ ಶಾಲೆಗೆ ಹೋಗಿದ್ದೆ. ಅವ್ರು ಕರೆದ್ರು, ಬನ್ನಿ ಶಾಲೆ ನೋಡ್ಲಿಕ್ಕೆ ಬನ್ನಿ ಅಂತ. ಅದು ರೆಸಿಡೆನ್ಷಿಯಲ್ ಸ್ಕೂಲು. ನಾನು ಸಹಜ ಕೇಳಿದೆ ಅವರಿಗೆ, ಶಾಲೆಯಲ್ಲಿ ಸಂಸ್ಕಾರ ಏನು ಕೊಡ್ತೀರಿ ಅಂದೆ. ಅವ್ರು ಹೇಳಿದ್ರು, ದಿನ ಒಂದು ಬೇಷದ ಕೋಳಿ ಮೊಟ್ಟೆ ಕೊಡ್ತೀವಿ ಅಂದ್ರು. ಸಂಸ್ಕಾರದ ಕಲ್ಪನೆನೇ ಇಲ್ಲ, ಏನ್ ಶಿಕ್ಷಣ ಕೊಡ್ತಾರೆ? ಹೀಗಾಗಿ ನಮ್ಮ ಶಾಲೆ ಅನ್ಯ ನೂರಾರು ಸಾವಿರಾರು ಶಾಲೆ ಸಮಾನ ಶಾಲೆ ಅಲ್ಲ. ಈ ಶಾಲೆಗೆ ಬಂದ ಪ್ರತಿಯೊಬ್ಬ ಹುಡುಗ ಅವನ ಮನೆಗೆ ಆಸ್ತಿ ಆಗ್ಬೇಕು, ಪ್ರತಿಯೊಬ್ಬ ಹುಡುಗ ಆ ಊರಿಗೆ ಗೌರವ ತರುವಂತನಾಗಬೇಕು, ಈ ದೇಶ ಕೀರ್ತಿ ತರುವಂತನಾಗಬೇಕು. ಅಂಥ ಶಿಕ್ಷಣ ಸಿಕ್ಕಿದಾಗ ಮಾತ್ರ ಈ ಶಾಲೆಗಳು ನಡೆಸಿ ಸಾರ್ಥಕ ಆಗತ್ತೆ. Rashtrotthana Parishat ಆ ದಿಶೆಯಲ್ಲಿ ಹಗಲು ರಾತ್ರಿ ಪ್ರಯತ್ನ ಮಾಡ್ತಾ ಇದೆ. ಇದರಲ್ಲಿ ನಮ್ಮೆಲ್ಲರ ಸಹಕಾರ ಇದ್ದಾಗ ಮಾತ್ರ ಸಾಧ್ಯ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
Rashtrotthana ಶಾಲೆಯ ಹೊಸ ಕಟ್ಟಡವನ್ನು ಲೋಕಾರ್ಪಣೆ ಮಾಡಬೇಕು ಅಂಥೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಒಂದು ಸಭೆಯಲ್ಲಿ ಉಪಸ್ಥಿತರಂಥ Rashtrotthana ಶಾಲೆಯ Rashtrotthana ಪರಿಷತ್ತಿನ ಎಲ್ಲ ಕಾರ್ಯಕರ್ತರಿಗೂ, ನಮಗೆಲ್ಲ ಗೊತ್ತಿದೆ, ತಂದೆ ತಾಯಿಗಳ ಇಬ್ಬರು ಒಂದು ರಕ್ತ ರೇತಸ್ ಕೊಡ್ಕೊಂಡು ಮಗು ಆಗ್ತದೆ. ಇದು ಒಂದು ದೃಷ್ಟಿಯಿಂದ ಖರೆ. ಆದರೂ ಅದು ಇನ್ನೊಂದು ದೃಷ್ಟಿ ಏನದ ಅಂದ್ರೆ, ಅವನ ಅಪ್ಪ ಅವ್ವ, ಅಪ್ಪನ ಅಪ್ಪ ಅವ್ವದ ರಕ್ತ ವೀರ್ಯ ಬಂದಿರ್ತದೆ. ಅದು ಕೂಡ ಶುದ್ಧ ಇದ್ದಾಗ ಮಕ್ಕಳು ಶುದ್ಧ ಹುಡ್ತಾವ. ಅಂಥ ಶುದ್ಧ ಮಕ್ಕಳನ್ನ ಆ ದೇಶಕ್ಕೆ ಗೌರವ ತರುವಂಥ, ದೇಶಕ್ಕೆ ಆಸ್ತಿ ಆಗುವಂಥ ಜವಾಬ್ದಾರಿ ತಂದೆ ತಾಯಿಯದು. ನಾವು ಶಿಬಿರ ಮಾಡ್ತಾ ಇರ್ತೇವೆ, ಅನೇಕ ಶಿಬಿರಗಳು. ಅದಕ್ಕೆ ಕೊನೆಗೆ ಸಾರ್ವಜನಿಕ ಸಮಾರಂಭದೊಳಗೆ ತಂದೆ ತಾಯಿನ ಕರೆಸಿರ್ತೀವಿ. ಅವ್ರಿಗೆ ಹೇಳ್ತಾ ಇರ್ತೀವಿ ನಾವು, ಇಲ್ಲೇ ಹುಡುಗ ಕಲ್ತು ಹೋದ, ಇಲ್ಲಿ ಹೆಂಗಿರ್ಬೇಕು, ಮುಂಜಾನೆ ಏನು ಮಾಡಬೇಕು, ಸಂಜೆ ತನಕ ಏನು ಮಾಡಬೇಕು, ಕಲ್ತು ಹೋದ. ಕಲ್ತು ಹೋದ್ಮೇಲೆ ನೀವು ಮನೆಗೆ ಬಂದ್ಮೇಲೆ ತಮ್ಮ ಸಾಲಾಗ ಅಲ್ಲಿ ಶಿಬಿರಕ್ಕೆ ಹೋದ್ರಲ್ಲ, ಶಿಬಿರದಾಗ ಮುಂಜಾನೆ ಏನು ಶ್ಲೋಕ ಹೇಳಿದ್ರು ಅದನ್ನ ಕೇಳ್ರಿ, ನೀವು ಅಭ್ಯಾಸ ಮಾಡ್ರಿ. Yoga ಏನು ಹೇಳಿದಪ್ಪ ಕೇಳ್ರಿ, ಮಾಡಿ ತೋರಿಸ್ಪ ಅನ್ನೋ ನೀವು ಅವ್ರ ಕೂಡ ಕೈಗಾಲ್ ಮಾಡ್ರಿ. ಈ ಥರ ಮಾಡಿ ಮಕ್ಕಳು ಮುಂದೆ ಹೋಗ್ತಾವ. ಇಲ್ಲಿ ಬೇಡ ಬಿಡ, ನಿನ್ನೆಲ್ಲ ರಗಡ್ ಮಾಡಿದಿ, ನಿನ್ ತನಕ ಲಗುನ್ ಎದಿ ಮಕ್ಕಳು ಎತ್ತ ಅಂದ್ರೆ ಮಕ್ಕೋತ ಹುಡುಗರು. ಅದ್ರ ಜವಾಬ್ದಾರಿ ಬಹಳ. ಇನ್ನೊಂದು ದೊಡ್ಡ ಜವಾಬ್ದಾರಿ ಏನಿದೆ ಅನ್ನೋದನ್ನ ಹೇಳ್ಬೇಕಾದ್ರೆ, ಒಂದು ಶಾಲೆ ಒಳ್ಳೆ ಸಂಸ್ಕಾರಯುಕ್ತವಾದಂಥ ಮಕ್ಕಳಿಂದ ಪಾಲಕರಿಂದ ಕೂಡ್ಕೊಂಡ ಶಾಲೆ. ಆ ಶಾಲೆ ಒಳಗೆ ಒಂದು ಹುಡುಗ ಪೆನ್ಸಿಲ್ ಪೆನ್ ಹಿಡ್ಕಡ್ದಂತ, ಪೆನ್ಸಿಲ್ ಪೆನ್ನು ಕಳೆದ್ನಂತ. ಕಳೆದ ಮೇಲೆ ಅಲ್ಲಿ ಶಾಲೆಯವರು ಚಿಂತೆ ಹತ್ತು, ಸುಸಂಸ್ಕಾರಿತವಾದಂಥ ಶಾಲೆ, ಮಕ್ಕಳು ಚಲೋರು, ಮತ್ತೆ ಹಿಂಗ್ಯಾಕಾತು ಅಂಥೇಳಿ. ಅವಾಗ ಆ ಒಂದು ಹುಡುಗನ ಹಿಡಿದ್ರು, ಅವರ ಅವನ್ನ ಕರೆಸಿದ್ರು. ಅವರವ್ವ ಏನು ನಮ್ಮ ಮನೆ ಗೌರವ ಕಳೆದು ಹೆಂಗೆ ಮಾಡಿ ಬಡದ್ಲು. ಮನೆಗೆ ಹೋದ, ಅವ್ರ ಅಪ್ಪನು ಬಂದ, ಅವ್ರ ಅಪ್ಪನು ಒಂದು ಬಡ್ದ, ಇದು ಮುಖ್ಯ ತಿಳ್ಕೊಡ್ರಿ ಏನಂತೇಳಿ. ಅವ್ರ ಅಪ್ಪ ಅಂದ, ನಿನಗೆ ಈ ಪೆನ್ಸಿಲು ಇಂಥ ರಬ್ಬರ್ ಬೇಕಾ, ನಮ್ಮ ಆಫೀಸ್ನಾಗ ರೆಡಿದು ತಂದು ಕೊಡ್ತಿದ್ದೆ ಅಂದ. ಮುಗೀತು ಕೆಲಸ. ಅರ್ಥಾತ್ ನಿಮ್ಗೆ? ಅಂದ್ರೆ ಅವನು ಕಳುವು ಮಾಡಿ ತಂದು ಕೊಡವ. ಕಳುವು ಮಾಡಿ ತಂದು ಕೊಟ್ರೆ ಮಕ್ಳು ಹೆಂಗೆ ಆಗ್ತಾರೋ ಅಂತ ಬುದ್ಧಿನ ಬರ್ತದವ್ರಿ. ರಕ್ತ ಎಂಥ ತಯಾರಾಗ್ತಂದ್ರೆ ನೀವು ಎಂಥ ಅನ್ನ ಉಂಡಿರ್ತೀವೋ ಅದರಂಥ ರಕ್ತ ತಯಾರಾಗ್ತದೆ. ಅದಕ್ಕೆ ತಂದೆ ತಾಯಿ, ಅವ್ರ ಅಪ್ಪನಪ್ಪ, ಅವ್ರ ಅವ್ವನವ್ವ ಅಪ್ಪ, ಇವೆಲ್ಲರಿಗೂ ಕೂಡ ಒಂದು ಮಗ ಹುಟ್ಟುತ್ತದೆ. ಈ ಮಗ ಹುಟ್ಟದ ಅಂತಂದ್ರೆ ಅವ್ನಿಗೆ ಇದೇ ಕೇಳಬೇಕಲ್ಲ, ನಮ್ಮ ಶಿಬಿರ ನಮ್ಮ ಹುಡುಗರು ಮಕ್ಕಳಂತ ಏನಪ್ಪಾ ಚಲೋ ಹುಡುಗ ಅಂದ್ರೆ ಯಾರಪ್ಪ? ಶಾಣೆ ಹುಡುಗ, ಚಲೋ ಹುಡುಗ. ಅವಾಗ ಅವರು ಭಾಳ ಶಾಣೆ ಇರ್ಬೇಕು, ಶಾಣೆ ಇರ್ಬೇಕು. ಆಮೇಲೆ ಭಾಳ ಪಗಾರ ದುಡ್ಡು ಗಳಿಸ್ಬೇಕು. ಹೌದಪ್ಪ ಬರೋಬ್ಬರಿ, ಅಡ್ಡಿ ಇಲ್ಲ, ನೀ ಹೇಳ್ತಿಲ್ಲ ಅದು ಒಂದು ಅಡ್ಡಿ ಇಲ್ಲ. ನೋಡು, ಅವ ಸಾಹುಕಾರದಾನ ಅಂತ ತಿಳ್ಕೊ, ಸಾಲಿ ಕಲ್ತಾನ, 100ಕ್ಕೆ 100 ಮಾರ್ಕ್ಸ್ ತಗೋತಾನ ಅಂತ ತಿಳ್ಕೊ. ಅವ ಮಕ್ಕಳಿಗೆ ಹುಡುಗರಿಗೆ ಕುಂಡಿ ಚಿಮುಡ್ತಾನ, ಹೋಗೋಗ್ತೊಂದು ಹೊಡೆದು ಹೋಗ್ತಾನ, ಮಂದಿಗೆ ಪೆನ್ ಏನು ಕಳುವು ಮಾಡ್ತಾನ, ಇಂಥ ಹುಡುಗ ಚಲೋ ಆಗ್ತಾನ? ಎಲ್ಲ ನಮ್ಮಲ್ಲಿ ಶಕ್ತಿ ಎಷ್ಟು ಕೊಟ್ಟಾನ ಭಗವಂತ ಅಂದ್ರೆ ಇಂಥ ಒಂದು ವಿವೇಕ ಕೊಟ್ಟು ಕಳ್ಸ್ಯಾನ, ಅದು ಜಗತ್ತಿನ ಯಾವ ಯೋನಿಯೊಳಗೂ ಇಲ್ಲ.
ಆ ವಿವೇಕವನ್ನು ಬೆಳೆಸಿಕೊಂಡು ವೈರಾಗ್ಯ ಸಮಾಧಿಗಳು ಸತ್ಕಂತ ಮುಕ್ತಿಯನ್ನು ಹುಡುಕೊಳ್ಳೋ ಸಲುವಾಗಿ ಈ ಮನುಷ್ಯ ಶರೀರ. ಅದರಿಂದ ಅದು ತಯಾರಿನೇ ಅಲ್ಲಿ ಮಾಡೋದು. ಅದಕ್ಕೆ ನಾವು ಹುಡುಗರು ಕೇಳ್ತೇನೆ, ನೋಡಪ್ಪ, ಯಾರು ಶ್ರೇಷ್ಠ ಅಂದ್ರೆ ಜಗತ್ತಿಗೆ ಯಾರು ಮಾರ್ಗದರ್ಶನ ಮಾಡಿದ್ರು? ಜಗತ್ತಿಗೆ ವಿವೇಕಾನಂದ ಮಾರ್ಗದರ್ಶನ ಮಾಡಿದ್ರು. ಇವತ್ತು ಜಗತ್ತಿನೊಳಗೆ ವಿವೇಕಾನಂದರ ಜಯಂತಿ ಅಂತ ಮಾಡ್ತೀವಿ. ಜಯಂತಿ ಅಂತ ಮಾಡುವ ಹೊತ್ತಿನೊಳಗೆ ಅವರೆಲ್ಲ ಇತಿಹಾಸ ಐತೆ, ಏನು ಮಾಡಿದ್ರು, ದೇಶಕ್ಕೆ ಏನು ಮಾಡಿದ್ರು ಅಂತ ಕೇಳ್ತಾರೆ. ದೇಶದೊಳಗೆ ಅವ್ರ ದೇಶಕ್ಕಾಗಿ ದುಡಿದ್ರಪ್ಪ, ಅವ್ರಿಗಾಗಿ ನಾವು ಗೌರವ ಕೊಡ್ತೀವಿ. ಮೊನ್ನೆ ಕಾರ್ಯಕ್ರಮ ದೊಡ್ಡದ ಆ ಥರ ಯಾವುದು ಸಿಂಧೂರ್. ಆ ಸಿಂಧೂರ್ ಬಗ್ಗೆ ನಾವು ಇಡೀ ಜಗತ್ತು, ನಾವು ಅಷ್ಟೇ ಅಲ್ಲ, ಬೇರೆ ಏನು ಹುಡುಗರಪ್ಪ ಇವರು, ಏನು ಕೆಲಸ ಮಾಡೋ ಸೈನಿಕರು ಅಂತ ಅಭಿಮಾನ ಪಟ್ಟು, ಹಂಗೆ ನಮ್ಮ ಜೀವನ ಅಭಿಮಾನ ಪಡೋಂಗ ಪ್ರತಿಯೊಬ್ಬನು ನಮ್ಮ ಊರ ದೇಶದವ್ರು ಅಷ್ಟೇ ಅಲ್ಲ, ಪರದೇಶ ವಾ ಇದ್ರಿಂದ ಅವ್ರು. ಅದಕ್ಕೆ ನಾ ಹೇಳ್ತೀನಿ, ಇದಕ್ಕೆ ಕ್ರೇಯಸ್ ಯಾರು ಬರ್ತಪ್ಪ ಅಂದ್ರೆ, ಇಂಥ ಹುಡುಗ ಯಾರು ಹಿಡ್ದಪ್ಪ, ಅವ್ರ ತಂದೆ ತಾಯಿ ಹೆಂಗಿದಾರ, ಭಾಗ್ಯವಂತರಪ್ಪ ಅವರು ಅನ್ನೋ ಹಂಗೆ ಮಕ್ಕಳ ಸ್ಥಿತಿ ಬೆಳಿಬೇಕಾದ್ರೆ ತಂದೆ ತಾಯಿ ಕರ್ತವ್ಯ ಅದು ಉಳಿದು. ಈ ಕರ್ತವ್ಯವನ್ನು ನಾವು ಸರಿಯಾಗಿ ಪಾಲಿಸಿದ್ರೆ ನಮ್ಮ ಮಕ್ಳು ಹಂಗಾಗ್ತಾರೆ, ವಿವೇಕಾನಂದ ಆಗ್ತಾರ, ದೇಶಭಕ್ತರಾಗ್ತಾರ, ಎಲ್ಲ ಆಗ್ತಾರೆ. ಅದು ಇಲ್ಲದೆ ಆ ಹುಡುಗರಿಗೆ ಇಲ್ಲ ಅಂತ ಯಾಕೆ ಮನ್ಯಾಗಿರೋರು ನೀವು, ಅದಕ್ಕೆ ಮನೆಯ ಪದಲಿ ಸಾ ಪಾಠಶಾಲೆ ಅಂತ ಹೇಳಿ ಹಂಗೆ ಇದು ಮಾಡಬೇಕಾಗಿದೆ. ಅದನ್ನ ನೀವು ಮಾಡ್ತೀರಿ ಅಂತ ನಂಬಿದ್ದೀನಿ. ಮಕ್ಕಳು ಕೂಡ ನಾವು ಇಲ್ಲಿ ಬರ್ತೇವೆ, ಎದಕ್ಕೆ ಬರ್ತೇವೆ? ಇಲ್ಲಿ ಆಟ ಆಡಕ್ಕೆ ಬರಂಗಿಲ್ಲ, ಮಜಾಕ್ ಬರಂಗಿಲ್ಲ. ನಾವು ಬರ್ತೇವೆ ಒಳ್ಳೆ ಶಿಕ್ಷಣ ತಗೊಂಡು. ಶಿಕ್ಷಣ ಒಂದು ಭಾಗ, ಜೊತೆಗೆ ಅವ್ರಿಗೆ ಕೊಡುವಂಥ ಸಂಸ್ಕಾರ ಒಂದು ಭಾಗ. ಸಂಸ್ಕಾರ ಅಂದ್ರೆ ಏನಿದೆ? ಸಂಸ್ಕಾರ ಅಂದ್ರೆ ನನ್ನಲ್ಲಿರುವಂಥ ಕೆಟ್ಟ ಗುಣಗಳೆಲ್ಲ ಹೋಗ್ತಾ ಹೋಗ್ತಾ ಕೆಟ್ಟ ಗುಣ ಜೀರೋ ಆಗ್ಬೇಕು, ಸದ್ಗುಣ ಬೇಕು. ಅದಕ್ಕೆ ದೈವೀ ಸಂಪದ್ ವಿಮೋಕ್ಷಾಯ Bhagavadgita. ಅವು ನಿನ್ನ ಮುಕ್ತಿಗೂ ಹೋಯ್ತಾವ, ದೇಶಕ್ಕೆ ಚಲೋ ಆಕತ್ತಲ್ಲ, ಅದ್ರ ಮುಕ್ತಿಗೂ ಹೋಯ್ತಾವಪ್ಪ ಅದು ಅಂಥದ್ದೆಲ್ಲ ಮಾಡುವ ಸಲುವಾಗಿನೇ ರಾಷ್ಟ್ರೋತ್ಥಾನದವರು ಇಲ್ಲಿ ಹೊಸ ಕಟ್ಟಡ ಕಟ್ಟಿ. ಕಟ್ಟಡ ಸಲ ಕಟ್ಟಡ, ಕಟ್ಟಡ ಏನು ಅದೇ ದೊಡ್ಡ ಕಂಬ, ದೊಡ್ಡ ಮನೆ, ಇವೆಲ್ಲ ಬಾಗಿಲು ಆಗಿಲ್ಲ ಇದಲ್ಲ. ಕಟ್ಟಡ ಏನು ಕೆಲಸ ನಡಿಬೇಕು ಅದು ಮುಖ್ಯ ಅದ. ಅನೇಕರು ಸಾಲಿ ನಡೆಸ್ತಾರೆ, ಪೇಪರ್ನಲ್ಲಿ ರೋಡ್ ಬರ್ತಾವ, ನಮ್ಮ ಊರಾಗ ಇಷ್ಟು ಪೇಜ್ ತುಂಬ ಇಂತಿಂಥವ್ರು 90 ತೊಗೊಂಡ್ರು, 100 ತೊಗೊಂಡ್ರು ಅನ್ನಕತ್ತಾರ, 100ಕ್ಕೆ 100 ತೊಗೊಂಡ್ರು ಅನ್ನಕತ್ತಾರ. 100ಕ್ಕೆ 100 ಖರೆ. ಅದ್ರ ಉದ್ದೇಶ ನಿಮ್ದು ಏನದ? ಸಾಲಿ ಅವರೆಲ್ಲ ಮಾಲಕರ ಐತನ್ನ ಯಾರು ಸಾಲಿ ಶುರು ಮಾಡ್ಯಾರ ಅವ್ರ ಉದ್ದೇಶ ಏನದ? ಅನೇಕರದ ಅದೊಂದು ದುಡ್ಡು ಮಾಡ್ಕೊಳ್ಳೋದು ದಂಧೆ ಆಗಿಬಿಟ್ಟೈತಿ. ಯಾಕೆ ನಮಗೆ ಬೇಡ್ರಿ ನೀವು ಕೊಡೋದು, ಸಾಲಿಗೆ ಕೊಡ್ರಿ, ಹುಡುಗರು ಕೊಡ್ರಿ, ಹೆಂಗೆ ಕೊಡ್ರಿ, ಇಷ್ಟು ನೋಡಿ ಬಟ್ ಅವ ಒಳಗೆಲ್ಲ ಬೇರೆ ಬೇರೆ ಕಾರಣ. ಹಂಗೆ ಅದಾಗಬಾರ್ದು. ಅದಾದ್ರೆ ಸಾಲಿನ ಅಲ್ಲ, ಸಾಲಿ ಒಳಗೆ ಶಿಕ್ಷಣ ಒಂದು ಭಾಗ, ಸಂಸ್ಕಾರ ದೊಡ್ಡ ಭಾಗ. ಆ ಸಂಸ್ಕಾರ ಮಾಡಬೇಕು ಅಂತೇನೆ Rashtrotthana Parishat ತಯಾರು ಹೆಂಗೆ ತಯಾರಾಗ್ತಾನೆ, ಎಂಥವ್ರು ಶುರು ಮಾಡಿದ್ರ ಅದನ್ನು ಶುರು ಮಾಡ್ಬೇಕಾದ್ರೆ ದೇಶಕ್ಕಾಗಿ ತಮ್ಮ ಜೀವನ ಅರ್ಪಣೆ ಮಾಡಿ ಅವರೆಲ್ಲ ಕೂಡ್ಕೊಂಡ್ರು. ಏನು ಮಾಡ್ಬೇಕಪ್ಪ ಹಂಗಾರ, ನಮ್ಮ ದೇಶದ ಸ್ವತಂತ್ರ ಆದರೂ ಸ್ವತಂತ್ರ ಆ ಸ್ವತಂತ್ರ ಕಾಯ್ಕೊಳ್ಳುವಂಥ ಜವಾಬ್ದಾರಿ ಕೊಡುವಂಥ ಹುಡುಗರಾಗಬೇಕಲ್ಲ, ಹಂಗೆ ತಯಾರಾಗ್ಬೇಕು ಸಲುವಾಗಿ ಮಾಡಿದ್ರು ಆ Rashtrotthana Parishat.